ಈ ಕಾರಣಕ್ಕೆ. ಆದರೆ ನಾನು ಹೇಳ್ತೇನೆ, ಬಹಳ ಹೋರಾಟ ಮಾಡಿ ಬಂದವ್ರ ಥರ ಮಾತಾಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೆಲ್ಲಿ ಹೋರಾಟ ಮಾಡಿದ್ರಿ ಹೇಳಿ ನೋಡೋಣ. ನೀವು ಯಾವ್ಯಾವ ಊರಲ್ಲಿ ಹೋರಾಟ ಮಾಡಿದಿರಿ ಅಂತ ಹೇಳಿ ಸ್ವಾಮಿ, ಸ್ವಲ್ಪ ನೋಡೋಣ. ನಾವು ಇಡೀ ಜೀವನ ಹೋರಾಟವೇ ನಮ್ಮ ಜೀವನ, ನಾವು ಮಾಡ್ಕೊಂಡು ಬಂದಿರೋದು. ಅದಕ್ಕೆ ನನ್ನ ಹೆಸರು ಛಲವಾದಿ. ನಾನು ಎಷ್ಟೋ ಸಾರಿ ಹೇಳಿದ್ದೀನಿ, ನನ್ನನ್ನು ಕೆಣಕಬೇಡಿ, ನಾನು ಹೇಳಿ ಕೇಳಿ ಛಲವಾದಿ ಇದ್ದೀನಿ, ನಾನು ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ, ಕುಣುಕ್ತೀನಿ ಅಂತ ಹೇಳಿದ್ದೀನಿ ನಾನು. ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನೇ ಹೇಳ್ತೀನಿ. ಎಲ್ಲೆಲ್ಲಿ ಹೋರಾಟ ಮಾಡಿದ್ದೀರಿ ಹೇಳಿ? ನಾನು ವೈಯಕ್ತಿಕ ವಿಚಾರಕ್ಕೆ ಬರಬಾರದು ಅಂತೇಳಿ ಬಹಳ ತಡ್ಕೊಂಡಿದ್ದೇನೆ. ನೀವು ನನ್ನನ್ನು ಮತ್ತೆ ಕೆಣಕಿ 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 ನೀವು ಎಳೀತಾ ಇದ್ದೀರಿ. ನಾನಿವತ್ತು ಅಪಾದನೆ ಮಾಡದೇ ಇದ್ದರೆ ನನಗೂ ಕೂಡ ಬೆಲೆ ಇರಲ್ಲ. ಯಾಕಂದ್ರೆ ಜನ ಕೇಳ್ತಾರೆ ಆಮೇಲೆ, ಏನು ಅವ್ರು ಇಷ್ಟೆಲ್ಲ ಮಾತಾಡಿದ್ರು ನೀವು ಸುಮ್ಮನೆ ಇರ್ತೀರಿ ಅಂತ ನನ್ನ ಜನ ಕೇಳ್ತಾರೆ. ಜನಾಂಗದ ಪರವಾಗಿ ನೀವು ಯಾವ ಹೋರಾಟವನ್ನ ಮಾಡಿದ್ದೀರಿ ಒಂದು ಸಾರಿ ಹೇಳಿ ನೋಡ್ಬಿಡಿ, ನೋಡ್ಬಿಡೋಣ. ಪದೇ ಪದೇ ದಲಿತರ ಹೆಸರು ಹೇಳ್ತೀರಿ. ಮೂರು ಸಾರಿ ಗೆದ್ದು ಬಿಟ್ಟಿದ್ದಾರಂತೆ ಅವರು, ಮೂರು ಸಾರಿನೂ ಮಂತ್ರಿ ಆಗ್ಬಿಟ್ಟಿದ್ದಾರಂತೆ. ಮೂರು ಸಾರಿ ಗೆದ್ದಿರೋರು ಕಾಂಗ್ರೆಸ್ ಅಲ್ಲಿ ಬೇರೆ ಯಾರು ಉಳ್ದೇ ಇಲ್ವಾ? ನರೇಂದ್ರ ಸ್ವಾಮಿ ಯಾಕೆ ಮೂರು ಸಾರಿ ಗೆದ್ರು ಮಂತ್ರಿ ಆಗಿಲ್ಲ? ಎಸ್ ಎನ್ ನಾರಾಯಣ ಸ್ವಾಮಿ ಮೂರು ಸಾರಿ ಗೆದ್ದವ್ರೆ, ನಮ್ಮ ಸಮಾಜದ್ದೇ ಹೇಳ್ತೀನಿ ನಾನು, ಯಾಕೆ ಅವ್ರು ಮಂತ್ರಿ ಆಗಿಲ್ಲ? ಪ್ರಸಾದ್ ಅಬ್ಬಯ್ಯ ಮೂರು ಸಾರಿ ಗೆದ್ದವ್ರೆ, ಅವ್ರು ಯಾಕೆ ಮಂತ್ರಿ ಆಗಿಲ್ಲ? ಧರ್ಮ್ ಸಿಂಗ್ ಅವರು ಸ್ವರ್ಗಸ್ಥರಾಗಿದ್ದಾರೆ, ಅವರು ನಮ್ಮ ಜೊತೆಯಲ್ಲಿಲ್ಲ. ಮಾನ್ಯ ಖರ್ಗೆಜಿಯವರು ಅವರು ಬಹಳ ದೊಡ್ಡ ಗೆಳೆಯರು. ಅಜಯ್ ಸಿಂಗ್ ಅವರು ಮೂರು ಸಾರಿ ಗೆದ್ದವ್ರು, ಯಾಕೆ ಅವ್ರು ಮಂತ್ರಿ ಆಗಿಲ್ಲ? ನೀವು ಮಾತ್ರ ಯಾಕಾಗಿದ್ದೀರಿ? ಇವರೆಲ್ಲರ ಸಮಾಧಿ ಕಟ್ಟಿ ನೀವು ಆಗಿರೋದಲ್ವಾ? ದಲಿತರ ಹೆಸರು ಹೇಳ್ಕೊಂಡು ದಲಿತರ ಸಾಮ್ರಾಜ್ಯ, ದಲಿತರ ಸಮಾಧಿಯ ಮೇಲೆ ಇವತ್ತು ಪ್ರಿಯಾಂಕಾ ಖರ್ಗೆಯವರ ಸಾಮ್ರಾಜ್ಯ ಸ್ಥಾಪನೆಯಾಗಿದೆ. ನಿಮ್ಮದು ಸಮಾಜಕ್ಕೆ ಮೂರು ಕಾಸಿನ ಕೊಡುಗೆ ಇಲ್ಲ. ಎಲ್ಲಿ ಬೇಕಾದರೂ ಹೇಳ್ತೇನೆ ನಾನು ಬಂದು. ದಲಿತ ಸಮುದಾಯವನ್ನ ನೀವು ನಿಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಿದ್ದೀರಿ. ಕೆಲವು ಕಡೆ ಒಂದು ಇದಿರ್ತದೆ, ಹಳ್ಳಿಯಲ್ಲಿ ವಾರಕ್ಕೊಂದ್ಸಾರಿ ಕಾರ್ಪೊರೇಷನ್ ನೀರು ಬರೋದು, ಕಾರ್ಪೊರೇಷನ್ ನೀರು ವಾರಕ್ಕೊಂದ್ಸಾರಿನ ಬರೋದು. ಬಟ್ ತಗ್ಗು ಪ್ರದೇಶದಲ್ಲಿ, ಹಳ್ಳದ ಪ್ರದೇಶದಲ್ಲಿ ಮನೆ ಮಾಡ್ಕೊಂಬಿಟ್ಟಿದ್ರೆ ಆ ಬಂದ ಪೈಪಲ್ಲಿರೋದಲ್ಲ, ಅದು ಕೂಡ ವಾರಗಟ್ಲೆ ಬರ್ತಾನೇ ಇರ್ತದೆ ಆ ಮನೆಗೆ ನೀರು, ಬೇರೆಯವ್ರಿಗೆಲ್ಲ ನೀರು ಬರಲ್ಲ. ಹಂಗೆ ಪ್ರಿಯಾಂಕಾ ಅವರು ತಗ್ಗು ಪ್ರದೇಶದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಅದರಿಂದಾಗಿ ಪರ್ಮನೆಂಟಾಗಿ ಅಲ್ಲಿ ನೀರು ಬರ್ತದೆ, ಅಧಿಕಾರ ಬರುತ್ತೆ. ಆದ್ರಿಂದ ದಲಿತ ಹೆಸ್ ದಲಿತರು ನಿಮ್ಮ ಹೆಸರಿನಲ್ಲಿ ಯಾರೂ ಬದುಕಲ್ಲ. ನಾನು ಹೇಳಿ ಇವತ್ತು ಕೂಡ ನಾನು ಹೇಳ್ತೇನೆ, ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೊಬ್ಬರ ಇನ್ನೊಬ್ಬರ ಹೆಸರು ಹೇಳಿ, ಇನ್ನೊಬ್ಬ ಲೀಡರ್ ಬೆಳೆಸಿದ್ದೀನಿ ನಾನಂತ ಒಬ್ಬರ ಹೆಸರು ಹೇಳ್ತೀರಿ ನೋಡೋಣ. ನಾವೆಲ್ಲ ಯಾಕೆ ಬಿಟ್ವಿ? ನಿಮ್ಮ ಜೊತೆಯಲ್ಲೇ ಇದ್ದವರು ನಾವು, ಕಾಂಗ್ರೆಸ್ಸಲ್ಲೇ ಇದ್ವಿ. ನಾನೊಂದು ಪುಸ್ತಕ ಬರಿಬಹುದು ನಿಮ್ಮಿಂದ ಆಗಿರತಕ್ಕಂಥ ಅನ್ಯಾಯಕ್ಕೆ ನಾನು, ಬಟ್ ನಾನು ಸ್ವಂತ ವಿಷಯಕ್ಕೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮನಿದ್ದೇನೆ. ಬೇಕಾದಷ್ಟು ವಿಷಯಗಳು ನನಗೆ ಗೊತ್ತಿದೆ, ಸುಮ್ಮನಿದ್ದೇನೆ. ಮತ್ತೆ ಮತ್ತೆ ಹೇಳ್ತೇನೆ, ನನ್ನ ಹೆಸರು ಆಗಾಗ ತಗೊಂಡು ಸ್ವ ನನ್ನ ವಿಷಯಕ್ಕೆ ಬರಬೇಡಿ. ಆರ್ ರುದ್ರಯ್ಯ ನಿಮಗೆ ತೊಳೆಯೋದು ಎಲ್ಲ ತೊಳೆದ್ರಲ್ಲ ಅವರು, ತೊಳಸ್ಕೊಂಡು ಎಲ್ಲ ತೊಳಸ್ಕೊಂಡ್ರಿ, ನನ್ನ ಕೈಯಲ್ಲಿ ತೊಳಸ್ಕೊಂಡ್ರಿ, ಎಲ್ಲ ಮಾಡಿದ್ರಿ. ಬಟ್ ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಯಾಕಿಲ್ಲ? ರುದ್ರಯ್ಯ ಓಡ್ ರುದ್ರಯ್ಯ ಒಂದೇ ಸರಿಗೆ ಓಡ್ ಬಂದ್ಬಿಟ್ರಲ್ಲ ಆಚೆಗೆ. ಇನ್ನೂ ಅನೇಕ ವಿಷಯಗಳಿವೆ, ಇನ್ನೂ ಮಾತಾಡಲ್ಲ, ಇನ್ನೂ ಇರಲಿ. ಎಲ್ಲೆಲ್ಲಿ ಏನೇನು ನಡ್ತೈತೆ ನನ್ನ ನನಗೆ ಗೊತ್ತಿದೆ, ಮುಂದೆ ಮಾತಾಡ್ತೀನಿ. ಆ ನಿಮ್ಗೆ ಅವಶ್ಯಕತೆ ಇದ್ರೆ, ನಾನು ಮಾತಾಡಬೇಕು ಅನ್ನೋ ಅವಶ್ಯಕತೆ ಇದ್ರೆ ಮತ್ತೊಂದು ಸಾರಿ ಮಾತಾಡ್ರಿ, ನಾನು ಅವತ್ತು ಹೇಳ್ತೇನೆ.